ಇವರಿಗೆ ಸ್ಟೇಜ್ ಫಿಯರ್ ಇದೆ ಅಂತ ಅವರಿಗೆ ಅವರಿಗೆ ಸ್ಟೇಜ್ ಫಿಯರ್ ಯಾವಾಗಲೂ ಪಬ್ಲಿಕ್ನಲ್ಲಿ ಅವರು ಹಾಡಿಲ್ಲ.
P B S sir. ಓ
ಇವರು ಹಾಡಲೇ ಬೇಡ, ಬರೀ ಹಮ್ಮಿಂಗ್ ಮಾಡಿದರೆ stones will melt.
oh my god.
ಅದು ಅವರು ಕೊಟ್ಟ ಕಾಂಪ್ಲಿಮೆಂಟು. ಒಂದು ಹೇಳಬೇಕು ನಿಮಗೆ, ನಮ್ಮ ಫಾದರ್ ಅವರು ಯಾವಾಗಲೂ ಎಲ್ಲಿ ಕೃಷಿ ಪ್ರ ರಿಹಾರ್ಸಲು ರೆಕಾರ್ಡಿಂಗ್ ಅದು ಏನೂ ಇರೋದಿಲ್ಲ. ಆವಾಗ ಹೋಗೋದು ಸ್ಟುಡಿಯೋನಲ್ಲಿ ಅದು ನೋಡೋದು, ಆ ಘಟನೆ ಹಾಡುವುದು.
ಜಾನಕಿ ಅಮ್ಮ ಅವರು ನಮ್ಮ ಪಿ ಬಿ ಎಸ್ ಸರ್ ಅವರ ಲೈಫ್ಗೆ ಬಂದಿದ್ದು ಯಾವಾಗ, ಹೇಗೆ?
ಅದು ಅವ್ರಿಗೆ ಭಾಳ ಪ್ರೈವೇಟ್ ಅಂತ ಇಟ್ಕೊಳ್ತಾರೆ, ಯಾವಾಗಲೂ ಅವರು ಡಿಸ್ಕ್ಲೋಸ್ ಡಿಸ್ಕಸ್ ಮಾಡಲಿಲ್ಲ.
ಓಕೆ,
ನಮ್ಮ ತಂದೆಗೆ ಏನಂದರೆ, ನಮ್ಮ ಮದರ್ ನೋಡ್ಬಿಟ್ಟು ಅಂದರೆ ಲವ್ ಎಟ್ ಫಸ್ಟ್ ಸೈಟ್ ಆಗಿದೆ ಅವರಿಗೆ, ಇವಳೇ ನಮ್ಮ
ವೈಫ್.
ನೂರೊಂದು ನೂರೊಂದು ನೆನಪು.
ಯಾವುದು ಸರ್ ಫಸ್ಟ್ ಹಾಡಿದ್ದು?
ಅವರು ಕನ್ನಡದಲ್ಲೇ ಮಾ ಸಿ ಇವರು ಆರ್ ಎನ್ ನಾಗೇಂದ್ರ ರಾವ್ ಇದ್ದಾರಲ್ಲ, ಅವರು ಮಕ್ಕಳು ಮಕ್ಕಳಿದ್ದಾರೆ, Gopal ಅವರು ಜಾತಕ ಫಲ, ಅದು ನೋಡಿ, ಅದು ಹೆಸರು ಜಾತಕ ಫಲ.
ಹೌದು, R N Jayagopal, R N Sudarshan. ಹಾ,
ಅದು ತ್ರೀ ಲ್ಯಾಂಗ್ವೇಜಸ್ನಲ್ಲಿ ಮಾಡಿದ್ರು ಅವರು. ಜಾತಕ ಫಲ ತೆಲುಗು, ಕನ್ನಡ ಆ್ಯಂಡ್ ತಮಿಳ್, ಈ ತ್ರೀ ಲ್ಯಾಂಗ್ವೇಜ್ನಲ್ಲಿ ಅವರ ಡೆಬು ಹೌದು, ಫಸ್ಟ್ ಸ್ಟಾರ್ಟಿಂಗೇ ಇನ್ ತ್ರೀ ಲ್ಯಾಂಗ್ವೇಜಸ್.
ಒಂದೇ ಟೈಮ್ಗೆ. ವಾವ್, ಓಕೆ. ಅಲ್ಲಿ ಫಸ್ಟ್ ಹಾಡಿದ್ದು ನಮ್ಮ ಕನ್ನಡ ಹಾಡು ಮೂಲಕನೇ ಪ್ರಾರಂಭ ಮಾಡಿದ್ದು ನಮ್ಮ ಪಿ ಬಿ ಎಸ್ ಅವರು.
ಹೌದು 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 ಹೌದು.
ಇದು ಹೆಮ್ಮೆಯ ಸಂಗತಿ. ಕಾಲಿ ಏನ್ ಡಿಗ್ರಿ ಕ್ವಾಲಿಫಿ ಅಕಾಡೆಮಿಕ್ ಕ್ವಾಲಿಫಿಕೇಶನ್ ಏನು, ಎಲ್ಲಿ ಮಾಡಿದ್ದು?
ಅವರು ಬಿ ಕಾಮ್, ಅದು P R college, that is Pithapuram Raja college ಅಲ್ಲ, ಕಾಕಿನಾಡ.
Chennai,
ಕಾಕಿನಾಡ ಕಾಕಿನಾಡದಲ್ಲಿ nineteen forty eight fifty batch.
Kakinada. Okay
ಆವಾಗಲೇ ಫಸ್ಟು ಬಿ ಕಾಮ್ ಶುರು ಮಾಡಿದ್ದರು, ಫಸ್ಟ್ ಬ್ಯಾಚ್ ಅದು. ಅದಕ್ಕೆ ಮುಂಚೆ ಬಿ ಕಾಮ್ ಇಲ್ಲ. So they introduce B Com. ನಮ್ಮ ತಂದೆಯವರು ಈ belongs to the first batch, nineteen forty eight fifty
okay okay. So ಅವ್ರಿಗೆ ತಾಯಿಯಿಂದ ಸಂಗೀತದ ಬಂತು, ಗುರು ಇಲ್ಲದೆ ಕೆಲವು ವಾದ್ಯನ ನುಡಿಸ್ತಾ ಇದ್ರು, ಅಭ್ಯಾಸ ಮಾಡ್ತಿದ್ರು ಅಂತ ಹೇಳಿದ್ರೆ, ಅಂದ್ರೆ ನಾನು ಸಿಂಗರೇ ಆಗ್ಬೇಕು. ಇವಾಗ ಹೇಳಿದ್ರಿ ನೀವು ಲತಾ ಮಂಗೇಶ್ಕರ್ ಅವ್ರ ಜೊತೆ ನಾನು ಹಾಡ್ಬೇಕು ಅನ್ನೋದು ಒಂದು ಡ್ರೀಮ್ ಆಗಿತ್ತು ಅಂತ, passion ಆಗಿತ್ತು ಅಂತ.
passion
ಅದು ಬರೋದಕ್ಕೆ ಏನ್ ಕಾರಣ sir? What is the triggering point? ಅದು
ಅವರಿಗೆ ಸಹಜವಾಗಲೇ ಸಂಗೀತದಲ್ಲಿ ಇದೆ, ಹಾದಿದೆ.
ಆಸಕ್ತಿ ಇತ್ತು.
ಮತ್ತು ಅವರು ಸ್ಟಡಿ ಮಾಡುವಾಗ ಅವರಿಗೆ ಮ್ಯಾಥ್ಸಿಗೆ ಟ್ಯೂಷನ್ ಇಟ್ಟರು, ಸ್ವಲ್ಪ ವೀಕ್ ಅಂತ. ಸೊ ಇವರು ಹೋಗುವಾಗ ಅದು ಟ್ಯೂಷನ್ಗೆ ನೈಟ್ ಹೋಗ್ತಾರೆ, ಬರುವಾಗ ಒಂದು ದುಪ್ಪಟಿ ಇಟ್ಕೊಂಡು ಹಾಡುಗಳು ಹಾಡ್ತಾರೆ.
ಓ,
ಆವಾಗ ಅದೆಲ್ಲ ಯಾರ್ದು? ಲತಾ ಮಂಗೇಶ್ಕರ್. ಥಿನ್ ವಾಯ್ಸ್ ಆವಾಗ, ಆಮೇಲೆ ಗಂಭೀರ ಆಯಿತು. So when he started singing, ಅವ್ರದ್ದು ವಾಯ್ಸ್ ಭಾಳ It will be like a female voice only.
ಟೆಂಡರ್ ಹಾ.
Nobody will know that a male is singing like a female ಅಂತ. ಸೊ ಇದು ಅವರು ಈ ಥರ ಪ್ರಾಕ್ಟೀಸ್ ಮಾಡ್ತು ಹಾಡ್ತಾ ಇರ್ತಾರೆ. ತಲತ್ ಮಹಮ್ಮದ್, ಮೊಹಮ್ಮದ್ ರಫಿ, ಇದೆಲ್ಲ ಕೆಲವು ಆ ಕಾಲದಲ್ಲಿ. ಸೊ ಇದು ಈ ಥರ ಇವರು ಹೋಗಿಬಿಟ್ಟು ಬರೋದಲ್ಲ, ಕೆಲವು ಸ್ಟೂಡೆಂಟ್ಸು ಸ್ವಲ್ಪ ನೋಡ್ತಾ ಇದ್ದರು, ಅವರಿಗೆ ಇದು ಫೀಮೇಲ್ ವಾಯ್ಸ್ ಅಂತ ಇಟ್ಕೊಂಡಿದ್ರು ಅವರು. ಸೊ ಒಂದು ಒನ್ ಡೇ ನೈಟ್ನಲ್ಲಿ ಇವ್ರನ್ನ ಹೈಜಾಕ್ ಮಾಡಿಬಿಟ್ರು. ಇದು ಇಟ್ಕೊಂಡು ಆ ಥರನೇ ತಗೊಂಡು ಹೋಗ್ಬಿಟ್ರು. ಅದು ಹೋಗಿ ಮೇಲೆ ಓಪನ್ ಮಾಡಿದರೆ, ಅರೇ, is a boy, is not a girl ಅಂದರೆ ಬಾಯ್, ಪರವಾಗಿಲ್ಲ ನೀವು ಹಾಡಿ ಹಾಡಿ ಅಂತ. ಇವರಿಗೆ ಸ್ಟೇಜ್ ಫಿಯರ್ ಇದೆ ಅಂತ ಅವರಿಗೆ ಅವರಿಗೆ ಸ್ಟೇಜ್ ಫಿಯರ್, ಯಾವಾಗಲೂ ಪಬ್ಲಿಕ್ನಲ್ಲಿ ಅವರು ಹಾಡಿಲ್ಲ.
P B S sir. ಓ
ಸೊ ಅವರು ಏನು ಹೇಳಿದ್ರು ಅಂದರೆ, ಏನು ತೊಂದರೆ ಇಲ್ಲ, ನಾವು ಒಂದು ಸ್ಕ್ರೀನ್ ಹಾಕಿಬಿಡ್ತೀವಿ, ನೀವು you are not facing the audience, ಈ ಸ್ಕ್ರೀನ್ಗೆ it wipe you sing, no problem ಅಂತ ಒಂದು ಸ್ಕ್ರೀನ್ ಹಾಕಿತ್ತು. So he started singing. As soon as started singing, they remove the screen. <laughs> ಆ ಥರ ಅವರಿಗೆ ಆ ಸ್ಟೇಜ್ ಫಿಯರ್ ಹೋಗ್ಬಿಟ್ಟಿದೆ.
ಫ್ಯಾಂಟಾಸ್ಟಿಕ್.
ಹೌದು
ಎಸ್ ಸರ್, ಅಂದ್ರೆ ಈ ಜಾತಕ ಫಲ ಮೊದಲು ಹಾಡಿದ್ದು ಅಂತ ಹೇಳಿದ್ರಿ, ಹೆಂಗೆ ಆಯ್ಕೆ ಆದ್ರು ಅದಕ್ಕೆ ಪಿ ಬಿ ಎಸ್ ಸರ್?
ಹೌದು.
ಅದಕ್ಕೆ ಹೆಂಗೆ ಆಪರ್ಚುನಿಟಿ ಬಂತು ಅವ್ರಿಗೆ?
ಅದು ಅವರು ಪ್ರೊಡ್ಯೂಸ್ ಮಾಡುವಾಗ ಆರ್ ಎನ್ ಜಯ ಅವರು, ನಾಗೆ ನಾಗೇಂದ್ರ ಅವರು, ನಮ್ಮ ತಂದೆಯವರು ಏನಂದರೆ first he was giving an audition.
ನಾಗೇಂದ್ರ ಅವರು.
ನಮ್ಮ ಜೆಮಿನಿ ಸ್ಟುಡಿಯೋಸ್ ಇದೆಯಲ್ಲ, ಜೆಮಿನಿ ಸ್ಟುಡಿಯೋಸ್ನಲ್ಲಿ Emani Shankara Shastri is a music department head.
ಹೌದು.
ಅವರೇ ಅದು ಮ್ಯೂಸಿಕ್ ಡೈರೆಕ್ಟರ್ ಅಂತ ಇಟ್ಕೊಳ್ಬೋದು. ಬಟ್ ಎಸ್ ಎಸ್ ವಾಸನ್ ಅವರು ಡಿಪಾರ್ಟ್ಮೆಂಟಿಗೆ ಇವನ್ನ ಅಪಾಯಿಂಟ್ಮೆಂಟ್ ಮಾಡಿದ್ರು for a salary like a thing. So Gemini studio ತಕೊಂಡು ಹೋಗಿ ಕರ್ಕೊಂಡು ಹೋಗಿ ನೋಡಿ ಇವ್ರನ್ನ ಸ್ವಲ್ಪ ನಿಮ್ಮ ಡಿಪಾರ್ಟ್ಮೆಂಟ್ ಸೇರಿಸ್ಕೊಳ್ಳಿ ಅಂದರೆ ಸರಿ ಅಂತ ಇವರು he was giving audition. ಇವ್ರದ್ದು ಆಡಿಷನ್ ಏನಂದರೆ ಹಮ್ಮಿಂಗ್, ಫುಲ್ ಸಾಂಗ್ ಇಲ್ಲ, ಓನ್ಲಿ ಹಮ್ಮಿಂಗು. ಇವರು ಹಮ್ಮಿಂಗ್ ಮಾಡ್ತಾ ಇದ್ದಾರೆ, ರೆಕಾರ್ಡಿಂಗ್ ನಡೀತಾ ಇದೆ. ಎಸ್ ಎಸ್ ವಾಸನ್ ಅವರು ಪ್ರೊಪ್ರೈಟ್ರು, ಅವ್ರು ಬ್ಯೂ ಕಾರ್ ಇತ್ತು, ಅವರು ಲಂಚ್ ಮಾಡಿಕೊಂಡು ಅಲ್ಲ ಪಾರ್ಕ್ ಮಾಡಿಬಿಟ್ಟು ಆ ಕಡೆ ಅವ್ರ ಚಾಂಬರಿಗೆ ಹೋಗ್ತಾ ಇದು ಕೇಳಿದರು. ಅದು ಕೇಳಿಬಿಟ್ಟು ಮಿಸ್ಟರ್ ಶಾಸ್ತ್ರಿ ಅಂತ ಇವನ್ನ ಕರೆದಿದ್ದರು. ಅವ್ರು ಬಂದರು, ಯಾರು ಹುಡುಗ? ಸರ್ ಅವರು ನಮ್ಮ ಫ್ರೆಂಡಿನ ಮಗ, ಅವ್ರ ಟೆಸ್ಟ್ ಅವ್ರ ವಾಯ್ಸ್ ಆಡಿಷನ್ ಮಾಡ್ತಾ ಇದ್ದೀವಿ. ಹಾಂ, ಮಾರ್ಕ್ my words, ಇವರು ಹಾಡಲೇ ಬೇಡ, ಬರೀ ಹಮ್ಮಿಂಗ್ ಮಾಡಿದರೆ stones will melt.
Oh my God,
ಅದು ಅವರು ಕೊಟ್ಟ ಕಾಂಪ್ಲಿಮೆಂಟು. ಇವರು ಹಾಡೇ ಬೇಡ, ಜಸ್ಟ್ ಸಿಂಪ್ಲಿ ಅವ್ರು ಹಮ್ ಮಾಡಿದ್ರೆ ಸಾಕು, crores of hearts will melt ಅಂತ ಕಾಂಪ್ಲಿಮೆಂಟ್ ಕೊಟ್ಟರು. So he has identify what my father's voice
he is the first person.
for the first humming itself.
ಸೊ ಆ ಥರ ಅದು ಡೆವಲಪ್ ಆಗಿದೆ. ಅದು ಆಮೇಲೆ ಮಿಸ್ಟರ್ ಸಂಪತ್ ಅಂತ ಒಂದು ಹಿಂದಿ, ಅದರಲ್ಲಿ four that is female singers, Shamshad Begum, ಆ ಥರ four. He is also in the group. ಅದು ಅವರು ರೆಕಾರ್ಡ್ ಆಗಿದೆ, ಬಟ್ ರಿಲೀಸ್ ಆಗಲಿಲ್ಲ. ರೆಕಾರ್ಡ್ ಆಗಿ ರಿಲೀಸ್ ಆಗೋದು ಓನ್ಲಿ ಕನ್ನಡ, ಈ ತ್ರೀ ತ್ರೀ ಲ್ಯಾಂಗ್ವೇಜ್ ಜಾತಕ ಫಲ.
ಜಾತಕ ಫಲ. ಸೊ ಶ್ರೀನಿವಾಸ್ ಆಚಾರ್ಯ ಇದ್ದಿದ್ದು ಶ್ರೀನಿವಾಸ್ ಆಗಿದ್ದು ಹೇಗೆ?
ಹಾಂ, ಅದಕ್ಕೆ ಕಾರಣ ಏನಂದರೆ ಅವ್ರದ್ದು ಸ್ಪೆಲ್ಲಿಂಗ್ ನೋಡಿದರೆ P B S R double E N I V O S.
V O S.
S, ಅದು ಸ್ಪೆಷಲ್.
Okay.
ಯಾಕಂದರೆ ನಮ್ಮ ತಂದೆಯವರಿಗೆ ನ್ಯೂಮರಾಲಜಿ ಗೊತ್ತು,
ಓ,
ನನಗೂ ಗೊತ್ತು, ಬಟ್ ಆ ಕಾಲದಲ್ಲಿ ಅವರು ನ್ಯೂಮರಾಲಜಿ ಮಾಡಿದರು. ಅದು ಇಟ್ಕೊಂಡು ಅವರು ಅವರು ಟ್ವೆಂಟಿ ಸೆಕೆಂಡ್ ಅಂದರೆ four, two plus two four, September nine nineteen thirty is four, one nine three it is four. So this four plus that four becomes eight. ಇದು ಫೋರ್ ಬೈ ಏಯ್ಟ್ ಅಂತ ಹೇಳ್ತಾರೆ ನಮ್ಮ ನ್ಯೂಮರಾಲಜಿ. ಅದರಲ್ಲಿ ಅವರಿಗೆ ಆ ಫೋರ್ನ ಕ್ವಾಲಿಟೀಸು, ಏಯ್ಟ್ನ ಕ್ವಾಲಿಟೀಸ್, ಏಯ್ಟ್ ಅಂದರೆ ಸ್ಯಾಟರ್ನ್, ಆ ಕ್ವಾಲಿಟೀಸ್ ಬರುತ್ತೆ. ಸೊ ಇವರು ಅದಕ್ಕೆ ವೈಬ್ರೇಟ್ ಆಗಲಿಕ್ಕೆ he has changed his spelling his own. He did not consult any numerologist or any ಆಚಾರ್ಯ, ಯಾರು ಯಾರು ಗೊತ್ತಿಲ್ಲ. ಇವರೇ ಅದು ವಿ ಎ ಎಸ್ ಬದಲು V O S, S R I ಬದಲು S R double E.
Fantastic. ಹೀಗಾಗಿ ನಮ್ಗೆ ಪಿ ಬಿ ಶ್ರೀನಿವಾಸ್ ಆಚಾರ್ಯ ಅವರು ಶ್ರೀನಿವಾಸ್ ಆದ್ರು. ಫೈನ್ ಸರ್, ಒಂದು ನಾವು ಕೇಳ್ಪಟ್ವಿ ಅಂದ್ರೆ ನೀವು ಅದನ್ನ ನಮಗೆ ಕನ್ಫರ್ಮ್ ಮಾಡಬೇಕು, because you are the authorised person. ನಾವೆಲ್ಲ ಕೇಳಿರೋದು ಸರ್, ಅಗೇನ್ it's A ರೂಮರೋ ನಿಜಾನೋ ನಮಗೆ ಗೊತ್ತಿಲ್ಲ. I am clarifying, ಅದು ಕ್ಲಾರಿಫಿಕೇಶನ್ ನಿಮಗೆ ಕೇಳ್ತಾ ಇರೋದು. ನಮ್ಮ ಸೊಸೆ ತಂದ ಸೌಭಾಗ್ಯ ಸಿನಿಮಾ ಸಾಂಗ್ ರೆಕಾರ್ಡಿಂಗ್ ಆಗ್ತಾ ಇತ್ತು, ರವಿವರ್ಮನ ಕುಂಚದ ಸಾಂಗ್ ರೆಕಾರ್ಡಿಂಗ್ ಆಗ್ತಾ ಇತ್ತಂತೆ.
ಹೌದು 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 ಹೌದು
ಸ್ಟಾರ್ಟ್ ಮಾಡಬೇಕಾದ್ರೂ ಅಥವಾ ಸ್ಟಾರ್ಟ್ ಮಾಡೋಕ್ ಮುಂಚೆನೋ ಸ್ಟಾರ್ಟ್ ಮಾಡಿದ್ಮೇಲೋ ಒಂದು ಟೆಲಿಗ್ರಾಮು ಇಲ್ಲ ಫೋನ್ ಕಾಲ್ ಬಂತಂತಲ್ಲಿ
ಹೌದು ಹೌದು she passed.
ಅಮ್ಮ. ಅದು ಅದು ನಿಜಾನಾ ಸರ್? ಅದು ಅದು tell me about that incident sir.
ಹೌದು ಹೌದು ಹೌದು. ಅದು ಏನಾಗಿದೆ ಅಂದರೆ, when that recording was to happen ಚೆನ್ನೈನಲ್ಲಿ, ನಮ್ಮ grandmother was not well and she breathed last.
Chennai Sir ಗೊತ್ತಿಲ್ಲ ಇದು.
ಇವ್ರಿಗೆ ಗೊತ್ತಿಲ್ಲ, ಬಟ್ ನೋಡಿ ಅವ್ರನ್ನ ಮದರ್ಸ್ ಬ್ಲೆಸ್ಸಿಂಗ್ ಇದೆ, ಆ ಸಾಂಗಿಗೆ ಇವರಿಗೆ ನ್ಯಾಷನಲ್ ಅವಾರ್ಡ್ ಬಂತು.
ಅಲ್ಲ, ಅಂದ್ರೆ ಆ ರೆಕಾರ್ಡಿಂಗ್ ಆಗಿದ್ದು ತಾಯಿ ತೀರೋಗಿದ್ರೆ ಅಂತ ಗೊತ್ತಾದ್ಮೇಲೋ ಅಥವಾ ಗೊತ್ತಾಗದೇ ಇರೋಕ್ ಮುಂಚೆನೋ ಸರ್ ಅದು
ಇಲ್ಲ, ಆ ಫೀಲಿಂಗ್ ಅವರಿಗೆ ಬಂದುಬಿಟ್ಟಿದೆ.
ಹಾಡ್ಬೇಕಾದ್ರೆ?
ಹಾಂ, ಆವಾಗಲೇ ಅವರಿಗೆ ವಾಯ್ಸ್ನಲ್ಲಿ ಒಂದು he he felt that something is wrong ಅಂತ. ಅವರಿಗೆ ಮದರ್ ಪಾಸ್ಡ್ ಅವೇ ಅಂತ ಗೊತ್ತಾ ಇಲ್ಲ, ಬಟ್ ಅವ್ರಿಗೆ ಮನ ನೆನಪಿನಲ್ಲಿ ಬಂತಾಯ್ತದೆ. Some you see that feeling of the mother automatically ಬರ್ತದೆ. ಸೊ ಆ ಸಾ ರಿಗಾರ್ಡಿಂಗ್ ಹೋದ ಮೇಲೆ ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟರು, ಈ ಥರ ನಿಮಗೆ ನಿಮ್ಮ ತಾಯಿಯವರು she is not she is passed away ಅಂತ. He cried ಆನದ ಮೇಲೆ.
Song recording ಆದ್ಮೇಲೆ. ಬಟ್ ಎಂಥ ಸಾಂಗು ಸರ್ ಅದು ಇವತ್ತಿಗೂ.
ಅದಕ್ಕೆ ಅವರಿಗೆ ನ್ಯಾಷನಲ್ ಅವಾರ್ಡ್ ಬಂತು. ಅದಕ್ಕೆ ಏನಂದರೆ ನಮ್ಮ ತಾಯಿ, ನಮ್ಮ ಗ್ರ್ಯಾಂಡ್ ಮದರು ಏನು ಹೇಳಿದ್ರು ಗೊತ್ತಾ, ನಾನು ಯಾವಾಗ ಹೋಗ್ತೀನೋ ಆ ಆವಾಗ ನೀವು ಏನು ನನಗೆ ಈ ತರ್ಪಣ, ಈ ರಿಚುವಲ್ಸ್ ಏನು ಮಾಡಬೇಡ, ಒಂದು ಒಳ್ಳೆ ಸಾಂಗ್ ಹಾಡಿ ಸಾಕು ನನಗೆ. ಅದು ಅವ್ರ ನಮ್ಮ ಮದರ್ಸ್ ಟಿಯರ್ಸ್ ಬರ್ತದೆ ನಮಗೆ. ಏನಂದರೆ ನಮ್ಮ ಫಾದರ್ ಅಂದರೆ ಅಷ್ಟು ಪ್ರೀತಿ ಅವರಿಗೆ, ಅವ್ರು ಇದೆಲ್ಲ ಬೇಡ. ಯಾಕಂದರೆ ನಮ್ಮ grandfather passed away when my father was hardly twenty eight.
ಅಷ್ಟು ಬೇಗನೆ ಹೋಗ್ಬಿಟ್ರು.
ಅವರು
ಏನಾಗಿತ್ತು ಸರ್ ಗ್ರ್ಯಾಂಡ್ ಫಾದರ್ಗೆ?
He is paralytic, ಅವರಿಗೆ ಲೆಫ್ಟು ಪ್ಯಾರಾಲಿಸಿಸ್ ಇದೆ. ಸೊ ಹೆಮರೇಜ್ ಬಂತು, ಹೆಡ್ ಹೆಮರೇಜ್. ಸೊ ಅದರಲ್ಲಿ ಹಿ ಪಾಸ್ಡ್ ಅವೇ.
ಅಜ್ಜಿಯವ್ರಿಗೆ ಏನಾಗಿತ್ತು?
ಹಾಂ, ಅಜ್ಜಿ she pa my grandfather passed away in the year nineteen fifty nine in March, and my sister was born on tenth December fifty nine. So ನಮ್ಮ ಗ್ರ್ಯಾಂಡ್ ಮದರ್ಗೆ ಏನಂದರೆ ನಮ್ಮ ಗ್ರ್ಯಾಂಡ್ ಫಾದರೇ ಗ್ರ್ಯಾಂಡ್ ಚೈಲ್ಡ್ ಆಗಿ ಬಂದುಬಿಟ್ರು ಅಂತ ಬಹಳ ಅವರಿಗೆ ಅವ್ರ ನಂಬಿಕೆ ಅವರಿಗೆ. And my grandmother pass away in nineteen seventy seven, seventy ಸೆವೆನ್ವರೆಗೆ ಇದ್ದಾರೆ.
ಸೊ ಅವರು ನಮ್ಮ ಪಿ ಬಿ ಎಸ್ ಸರ್ ಸಾಧನೆಗಳನ್ನೆಲ್ಲ ನೋಡಿ ಅಮ್ಮ ಎಷ್ಟು ಖುಷಿ ಇದ್ರು ಸರ್ ನಿಮ್ಮ ಅಜ್ಜಿಯವರು?
ಒಂದು ಹೇಳಬೇಕು ನಿಮಗೆ, ನಮ್ಮ ಫಾದರ್ ಅವರು ಯಾವಾಗಲೂ ಎಲ್ಲಿ ಕೃಷಿ ಪ್ರ ರಿಹಾರ್ಸಲು ರೆಕಾರ್ಡಿಂಗ್ ಅಂತ ಏನೂ ಇರೋದಿಲ್ಲ. ಆವಾಗ ಹೋಗೋದು, ಸ್ಟುಡಿಯೋನಲ್ಲಿ ಅದು ನೋಡೋದು, ಆ ಘಟನೆ ಹಾಡುವುದು, ಪ್ರಾಕ್ಟೀಸ್ ಅಂತ he has never done.
ಅಲ್ಲ, ಅಜ್ಜಿ ಅವ್ರಿಗೆ ನಿಮ್ಮ ಅವ್ರ ಮಗ ಮಾಡಿರೋ ಸಾಧನೆ ಅಂದ್ರೆ ಪಿ ಬಿ ಎಸ್ ಸರ್ ಮಾಡಿರೋ ಒಂದು ಅಚೀವ್ಮೆಂಟ್ಸ್ ಬಗ್ಗೆ ಎಷ್ಟು ಖುಷಿ ಇತ್ತು ಅಂತ ಕೇಳಿದೆ.
ಅದು ಇರ್ತಲ್ಲ, it is mother's, of course yes.
She has seen ಅಲ್ಲ sir his success everything. Yes sir. ಇನ್ನು ನಿಮ್ಮ ತಾಯಿಯವರು, ನಿಮ್ಮ ತಾಯಿಯವ್ರ ಹೆಸರು ಸರ್?
ನಮ್ಮ ತಾಯಿಯವರು ಜಾನಕಿ.
ಜಾನಕಿ ಅಮ್ಮ ಅವರು ನಮ್ಮ ಪಿ ಬಿ ಎಸ್ ಸರ್ ಅವರ ಲೈಫ್ಗೆ ಬಂದಿದ್ದು ಯಾವಾಗ, ಹೇಗೆ?
ಅದು ಅವ್ರಿಗೆ ಭಾಳ ಪ್ರೈವೇಟ್ ಅಂತ ಇಟ್ಕೊಳ್ತಾರೆ, ಯಾವಾಗಲೂ ಅವರು ಡಿಸ್ಕ್ಲೋಸ್ ಡಿಸ್ಕಸ್ ಮಾಡಲಿಲ್ಲ.
ಓಕೆ ಓಕೆ
ಬಟ್ ಆದರೂ because you are asking a specific question, ಇಲ್ಲ ಇಲ್ಲ ನಾನು ಹೇಳ್ತೀನಿ.
ಅಲ್ಲ, it's ಇದಂದ್ರೆ ಬಲವಂತ ಇಲ್ಲ ಸರ್, ಹೇಳ್ಬಾರ್ದು.
ಇದು ಏನಾಯ್ತಂದರೆ ನಮ್ಮ ತಂದೆಯವರಿಗೆ he was nineteen years when he was to be married.
Oh okay.
ನಮ್ಮ ತಾಯಿಗೆ seventeen years. Okay, ಇಲ್ಲ, ಅರೇಂಜ್ ಮ್ಯಾರೇಜ್.
Love marriage sir?
ನಮ್ಮ ಗ್ರ್ಯಾಂಡ್ ಫಾದರು ಕೆಲವಷ್ಟು ಇದೆಲ್ಲ ಜಾತಕ ಎಲ್ಲ ನೋಡ್ತಾರಲ್ಲ, ಎಲ್ಲ ನೋಡಿದರು. ಸೊ ನಮ್ಮ mother was from, actually she is born in Vizag, but they were staying in Tirupati, D G Car Street.
ಹಾಂ ಹಾಂ, Tirupati, okay.
ನಾನು I was born there only.
O
So ಅಲ್ಲಿ ಅವರು ಇರುವಾಗ ನಮ್ಮ grandfather, grandmother and my father ಮೂರು ಜನ ಫೋಟೋ ಅವರು ಕಳಿಸಿದ್ರು. ನಮ್ಮ ತಾಯ್ದು ತಾಯ್ದು ಯಾವಾಗಲೂ ಫೈವ್ ಇಯರ್ಸ್ ಓಲ್ಡ್, ಚಿಕ್ಕ ಮಗು.
ಆ ಫೋಟೋ ಕಳಿಸಿದರು. ನಮ್ಮ ತಂದೆಗೆ ಏನಂದರೆ, ನಮ್ಮ ಮದರ್ ನೋಡ್ಬಿಟ್ಟು ಅಂದರೆ ಲವ್ ಎಟ್ ಫಸ್ಟ್ ಸೈಟ್ ಆಗಿದೆ ಅವರಿಗೆ, ಇವಳೇ ನಮ್ಮ
ವೈಫ್.
ಅಂತ ಫಿಕ್ಸ್ ಆಗಿದ್ದು.
ಯಾವಾಗ ಸರ್ ಮದುವೆ ಆಗಿದ್ದ ಡೇಟು?
That is ಅವ್ರದ್ದು twenty fourth June
O
nineteen thirty ಅಲ್ಲ, ಅವರಿಗೆ nineteen years, forty nine fifty fifty one actually, because I am born in fifty two, so fifty one it.
S ಎಷ್ಟು? O okay. ನೀವು ಎಷ್ಟು ಜನ ಸರ್ ಮಕ್ಕಳು? ನೀವು
ತಂದೆಗೆ ನಾನು ಎಲ್ಡೆಸ್ಟು.
ದೊಡ್ಡವರು?
ನೆಕ್ಸ್ಟು ಒಬ್ಬ ಬ್ರದರು ಚೆನ್ನೈನಲ್ಲಿರ್ತಾನೆ, ವಿಜಯ್ ಅಂತ. ನಂದು ಈ grand father name P B V L Phanindra Swamy.
ಹಾಂ,
ನನಗೆ ಫಣೀಂದ್ರ ಅಂತ ಇಟ್ಟಿದ್ದು. ಫಣೀಂದ್ರ ಸ್ವಾಮಿ ಇದ್ದು ನಾನು ಸ್ವಲ್ಪ ಕಟ್ ಮಾಡಿ ಫಣೀಂದರ್ ಅಂತ, ದ್ರಾ ಇಲ್ಲ, ಫಣೀಂದರ್ ಹಾಗೆ ಇಟ್ಕೊಂಡಿದ್ದು, ಪಿ ಬಿ ಫಣೀಂದರ್ ಅಂತ.
ಫಣೀಂದ್ರ ಆದರು ಸರ್. ಓಕೆ
My next brother ಅವರಿಗೆ ಪಿ ಬಿ ವಿಜಯ ರಾಘವ್, ಅದು my mother's father.
okay
ನಾರ್ಮಲಾಗಿ ಆ ಥರ ಇರುತ್ತೆ. My grand father, mother's father P B Vijaya Raghav, we call him as Vijay only.
okay
He worked as a laddu counter supervisor in Tirupati, Tirumala, for thirty eight years.
okay okay okay. ಇವಾಗ ಎಲ್ಲಿದ್ದಾರೆ?
He he used to daily go and have access Lord. Every day ಏಕಾಂತ ಸೇವಾ ಅವರಿಗೆ ದರ್ಶನ.
Venkateshwara.
Thirty eight years.
ಈಗ ಎಲ್ಲಿದ್ದಾರೆ ಸರ್ ಅವರು?
ಚ ನಮ್ಮ ಚೆನ್ನೈ ಮನೆಯಲ್ಲಿದ್ದಾರೆ.
ಓ, ನೀವು ಮೂರು ಜನ ಬ್ರ ಬ್ರದರ್ ಸಿಸ್ಟರ್ಸ್ ಯಾರು?
ನನ್ನ second is two years younger to me. ನನಗೆ ಸೆವೆಂಟಿ ತ್ರೀ, ಅವನಿಗೆ ಸೆವೆಂಟಿ ಒನ್.
ಓಕೆ.
ಆಮೇಲೆ ಒಂದು ಬ್ರದರ್ ನಂದಕಿಶೋರ್, ಅವನು chartered accountant, but he passed away because of Covid.
ಅಯ್ಯೋ, ಓ ರೀಸೆಂಟ್ಲಿ.
ಹಾಂ, three five years back, four years back.
Okay, ನೀವು ಒಟ್ಟು ಫೋರ್ ಬ್ರದರ್ಸ ಸರ್?
ಇಲ್ಲ, ಹಾಂ, four brothers and one sister.
Sister ಎಲ್ಲಿದ್ದಾರೆ?
ಈ ಸೆಕೆಂಡ್ ಥರ್ಡ್ ನಂದಕಿಶೋರ್ ಅಂತ ಹೇಳಿದ್ರೆ ಅವರಿಗೆ after his sister three years later, fifty nine.
ಹಾಂ,
My Nandakishore is fifty six, sister is fifty nine born. My grandfather passed away in the March. She is born on tenth tenth December fifty nine.
yeah.
ಅದಕ್ಕೆ ಮೇಲೆ ಸಿಕ್ಸ್ಟಿ ಒನ್ನಲ್ಲಿ Rajagopal, youngest brother, is also chartered accountant. He also passed away because of Covid. Two people succumbed because of Covid.
ಅಯ್ಯಯ್ಯೋ, Covid.
So out of the five, only three are available.
Oh sorry, very sorry sir,
Only elders, elder ones, younger ones gone. That Rajgopal is the almost nine years younger to me.
very. Oh yes, coming back, ಅಮ್ಮ ಜಾನಕಮ್ಮ ಆ್ಯಂಡ್ ನಮ್ಮ ಪಿ ಬಿ ಎಸ್ ಸರ್ ಇದಕ್ಕೆ.
ಭಾಳ ಕಷ್ಟ ನನಗೆ.
ಸೊ ಅಪ್ಪ ಬ್ಯುಸಿ ಅನ್ಪಿ ಅಂದ್ರೆ ಮದುವೆ ಆದ್ಮೇಲೆ ಅಮ್ಮ ಬಂದಿದ್ದ ಟೈಮು ಏನೋ, ನಮ್ಮ ದಕ್ಷಿಣ ಭಾರತದ ಸೂಪರ್ ಸ್ಟಾರ್ ಆದ್ರು ಸಿಂಗಿಂಗ್ ಅಲ್ಲಿ.
ಹೌದು, ಇದು ಒಂದು ತೆಲುಗು ಸಾಂಗ್ ಇದೆ, ತ್ಯಾಗರಾಜ ಕೀರ್ತನ, ನಿಮಗೆ ಗೊತ್ತಿರಬಹುದು. ಮಾ ಜಾನಕಿ ಚಟಪಟ್ಟ ಮಹಾರಾಜು ವೈತಿವಯ್ಯಾನ್.
ಮಾ ಹ್ಮ್
<laughs> So this song Doctor C Narayan Reddy he sang just to say you are not great, it is because of our Janaki ಅಂತ <laughs> ಪಬ್ಲಿಕ್ ಆಗಿ.
ವಾವ್.
ನಮ್ಮ ತಾಯಿಯವರು ಯಾವಾಗಲೂ ಸ್ಟೇಜ್ ಹೋಗಲಿಲ್ಲ. ಒಂದೇ ಒಂದು ಸಲ ನಮ್ಮ ಫಾದರ್ದು twenty five years silver jubilee of his career ಅದು ಮಾಡುವಾಗ ಇಲ್ಲಿ ರವೀಂದ್ರ ಭಾರತಿನಲ್ಲಿ ಅವರು ಸ್ಟೇಜಿಗೆ ಬಂದರು. ಅದು because my sister, ಅತ್ತೆ ಅವ್ರನ್ನ ಪೇರೆ ಗ್ರ್ಯಾಂಡ್ ಪೇರೆಂಟ್ಸು ಅವರು ಹೇಳಿದರು, this is a very unique ಇದು, you will have to take care and recognise her. ಅವ್ರು ತಗೊಂಡು ಹೋಗಿ ಏನು ಪರವಾಗಿಲ್ಲ ಅಂತ ಒಂದೇ ಒಂದು ಸಲ.
ಬಟ್ ಎಲ್ಲೂ ಕಾಣಿಸ್ಕೊಂತಾನೆ ಇರಲಿಲ್ಲ ಅಮ್ಮ,
ಅವರಿಗೆ ಇಷ್ಟವೇ ಇಲ್ಲ.
ಇಷ್ಟ ಇಲ್ಲ.
She should be only private, she should not be expose to the field ಅಂತ.
ಅಪ್ಪ ಅಮ್ಮ ಏನ್ ನೆನಪಿದೆ ಸರ್ ನಿಮ್ಮ ಚೈಲ್ಡ್ಹುಡ್ ಅಲ್ಲಿ? ಅಪ್ಪ ಬ್ಯುಸಿ ಇರೋರು, ಯಾವಾಗಾರೋ ಮನೆಗೆ ಬರೋರು, ಅಮ್ಮ ಏನ್ ಮೆಮೊರೀಸ್ ಇದೆ ನಿಮಗೆ?
ಸಿ, ನಾನು ನನ್ನ ತಂದೆ ಜೊತೆಗೆ ಒಂದು ಮಾತು ಮಾತನಾಡಲಿಲ್ಲ up to my C A.
ಮಾತಾಡಿಲ್ಲ.
ನಾನು ಸಿ ಎ ಮುಗಿಸ್ಕೊಳ್ಬಾರ್ದು. I have never spoken one word with my father. Busy, ಅವ್ರ ರೆಕಾರ್ಡಿಂಗ್, ಅವ್ರಿಗೆ ಬೆಳಗ್ಗೆ ಲೇಟಾಗಿ he will get up, ಯಾಕಂದರೆ ಬರುವುದೇ ಲೇಟಾಗಿ ಬರ್ತಾರೆ, ಮಿಡ್ ನೈಟ್ ಆ ಥರ ಬರ್ತಾರೆ ಸಮ್ಟೈಮ್ಸ್. ಸೊ ಆವಾಗ ನಾವೆಲ್ಲ will be sleeping. So ನಾವು ಸ್ಕೂಲ್ ಅದು ಕಾಲೇಜು ಹೋಗುವಾಗ ಅವರು he would not have got up. So there is no communication occasion to discuss. ಯಾರಾದರೂ ಬಂದರೆ ಫ್ರೆ ಫ್ರೆಂಡ್ಸು ಯಾರಾದರೂ ಅವ್ರ ಜೊತೆಗೆ ಯಾರಾದರೂ ಬಂದರೆ he will call me. ನನ್ನ ಪೆದ್ದಾಡ ಅಂತ ಕಳಿಸ್ತಾರೆ. ಪೆದ್ದಾಡ ಅಂದರೆ ಎಲ್ಡರ್ ಬಾಯ್, ಎಲ್ಡೆಸ್ಟ್ ಬಾಯ್ ಅಂತ.
ದೊಡ್ಡವನು,
ಹಾಂ, ಪೆದ್ದಾಡ ఏ ಕ್ಲಾಸ್ నువ్వు, which class you are studying ಅಂತ ಅದು ಗೊತ್ತಿಲ್ಲ ಅವ್ರಿಗೆ. ಆ ಥರ ನಾನು ನನ್ನ ಮಗನಿಗೆ ಮಾಡೋಕ್ಕಾಗಲ್ಲ. ಏನ್ರಿ ನಿಮ್ಗೆ ಅದು ಗೊತ್ತಿಲ್ಲ ಅಂತ ಕೇಳಿಬಿಡ್ತಾರೆ ಅವರು. You must know ಅಲ್ಲ, don't humiliate me ಅಂತ. ನಮಗೆ ಅದೆಲ್ಲ ಏನು ತೊಂದರೆ ಇಲ್ಲ. ಈ ಇವತ್ತುವರೆಗೂ ನನಗೆ ಅದು ಅರೆ ನಮ್ಮ ತಂದೆಯವರು ಆ ಥರ ಕೇಳಿದರೆ ಏನಿಲ್ಲ, he doesn't know simply. ನಮ್ಮನ್ನ ಟು ಡಿಮೀನ್ ಅಂತ ಅವ್ರು ಮಾಡೋದಿಲ್ಲ, ಅವ್ರು ಗೊತ್ತಾಗ ಯಾವ ಯಾವುದು ಕ್ಲೇಸ್ ಅಂತ.
ಅವ್ರ ಪಾಪ ಗೊತ್ತಿಲ್ಲ.
ಒಂದು ನಾನು ನಮ್ಮೆಲ್ಲರ ಮಕ್ಕಳು ಪ್ಲೀಸ್ ಸ್ಟಡಿ, ನೀವು ಓದು ಅಂತ ಅವ್ರು ಯಾವಾಗಲೂ ಹೇಳಿಲ್ಲ. But all of us are gold medalist. ನಾನು ಅದೇ ಪ್ರಾಕ್ಟೀಸ್ ಮಾಡಿದ್ದೀನಿ. ನಮ್ಮ ಮಕ್ಕಳಿದ್ದರು ಸನ್ಸು, ಅವರಿಗೆ ನೀವು ಓದಂತ ನಾನು ಹೇಳಿಲ್ಲ, ಅವರು ಗೋಲ್ಡ್ ಮೆಡಲಿಸ್ಟ್.
ಫ್ಯಾಂಟಾಸ್ಟಿಕ್. ಅಂದ್ರೆ ಈ ಕಾ ಸ್ಕೂಲಲ್ಲಿ ಪೇರೆಂಟ್ಸ್ ಅಂಡ್ ಟೀಚರ್ಸ್ ಮೀಟಿಂಗು ಇತ್ತು, ಕೆಲವಾಗಾರು ತಂದೆಯವ್ರು ಬಂದಿದ್ರು?
ಯಾರಿಗೂ ಅವ್ರು ಬಂದದೇ ಇಲ್ಲ.
ಬಂದಿಲ್ಲ.
ನಾವು ಪೋ ಪ್ರೋಗ್ರೆಸ್ ರಿಪೋರ್ಟ್ ಬಂದಾಗ ನಮ್ಮ ತಂದೆ ತಾಯಿಗೆ ಕೊಟ್ಬಿಡ್ತೀವಿ. ಅದು ಯಾವ್ದು ಮಾರ್ಕ್ ಅಂತ ಕೂಡ ನೋಡೋದಿಲ್ಲ ಅವರು. ಅದು ಇಟ್ಟು ಕೊಟ್ಟಿದ್ರೆ ಸೈನ್ ಮಾಡಿ ಇಟ್ಬಿಡ್ತಾರೆ, ಆದ ನೆಕ್ಸ್ಟ್ ಮೇಲೆ ಕೊಡ್ಬೋದು.
ನಿಮ್ಮ ಸ್ಕೂಲ್ನಲ್ಲಿ ಅಥವಾ ನಿಮ್ಮ ಕಾಲೇಜಲ್ಲಿ ನೀವು ಓದ್ಬೇಕಾದ್ರೆ ಅಲ್ಲಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ನೀವು PBS ಅವ್ರ ಮಗ ಅಂತ ಗೊತ್ತಿತ್ತಾ?
ಕೆಲವರಿಗೆ ಗೊತ್ತು, ಎಲ್ಲರಿಗೂ ಗೊತ್ತಿರುವುದಿಲ್ಲ, ಬಟ್ ಕೆಲವರಿಗೆ ಗೊತ್ತು.
ಹ್ಮ್ ಓಕೆ. ಇನ್ನು PBS ಸರ್ ಅಂದ್ರೆ ಅಣ್ಣವರು ಧ್ವನಿ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಶರೀರ ಆದ್ರೆ ಇದು ಶರೀರ.
ಇದು ಶಾರೀರ ಅಂತ ಅವರು ಯಾವಾಗಲೂ ಇದು ಶರೀರ ಇದು ಶಾರೀರ ಅಂತಲೇ ಅವರು ಅಡ್ರೆಸ್ ಮಾಡೋದು. ಯಾಕಂದರೆ ನಮ್ಮ ತಂದೆಯವರು ರಾಜ್ಕುಮಾರ್ಗೆ ಸೀನಿಯರು.
So, you know, one thing I have to tell you, personal side, when my grandfather passed away, my sister was born. Normally in our custom, we will keep the name of the grandmother.
Correct.
That is Seshagiri Ammal. My father's mother, Seshagiri Ammal. But his passion for Lata is so much. He came and uh, spoke to my grandmother. Amma, you know how passionate I am about Lataji. If you permit, I will name my child as Lata.